ಕೊಟ್ಟಾಗ ನೆಗ್ಲೆಕ್ಟ್ ಮಾಡುವಂಥದ್ದನ್ನ ಯಾವ ಅಧಿಕಾರಿಗೂ ನಾನು ಸಹಿಸಲ್ಲ. ಇದು ನಾನು ಸುಮ್ಮನೆ ಇರೋದಿಲ್ಲ, ನಿಮ್ಗೆ ಹೇಳ್ಬಿಡಿ. ಸ್ಟ್ರಿಕ್ಟ್ ಆಗಿ ಹೇಳಿ. ಅವರು ಕೆಲಸ ಕಾರ್ಯ ಬಿಟ್ಟು ಆಫೀಸಿಗೆ ಬಂದು ಅರ್ಜಿ ಕೊಟ್ಟರೆ ಇವ್ರು ಇಲ್ಲ ನಾಳೆ ಬಾ ನಾಳೆ ಬಾ ಅನ್ನಕ್ಕಿದೇನು ಬೋರ್ಡ್ ಹಾಕಿ ಬಿಡ್ರಿ, ನಾಳೆ ಬಾ ಅಂತ ಬೋರ್ಡ್ ಹಾಕಪ್ಪ ನೀನು.
ಸರ್, 2018ರಲ್ಲಿ ಕೊಟ್ಟಿದ್ದು, ಇನ್ನೂ ಸಿಕ್ಕಿಲ್ಲ ಸರ್.
ಇಲ್ಲಮ್ಮ, ನಾನು ಮಾಡಿಸ್ಕೊಡ್ತೇನೆ.
ಇಂಡಸ್ಟ್ರಿ.
ಹಾ, ಹೇಳು.
ಅರ್ಜಿನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಅರ್ಜಿ ಇಲ್ಲ ಅಂತ ಹೆಂಗ್ ಹೇಳಿದ್ರಿ? ಚೆಕ್ ಮಾಡ ಆಮೇಲೆ ಅರ್ಜಿ ಇಲ್ಲ ಅಂತ ಎಮ್ಮಗೆ ಯಾಕೆ ಹೇಳ್ತಿದ್ರಿ ನೀವು? ಅವ್ರು ಏನಾದ್ರು ಕೂಲಿ ಗೀಲಿ ಮಾಡೋದ್ರೆ ಒಂದ್ ದಿವಸ ಕೂಲಿ ನೀವು ಒಂದ್ ಕೆಲಸ ಮಾಡಿ ತಹಸೀಲ್ದಾರ್ರೆ, ಯಾರು ಅರ್ಜಿ ಕೊಟ್ರೆ ಆ ಕೂಲಿ ನೀವು ಕೊಡ್ಬೇಕಾಗತ್ತೆ. ನೆಕ್ಸ್ಟ್ ಹುಡುಗಾಟಿಕೆ ಆಡ್ತೀರನ್ರಿ ಎಲ್ಲರೂ? ಆಯ್ತು ಬಿಡ. ನೆಗ್ಲೆಕ್ಟ್ ಮಾಡುವಂಥದ್ದನ್ನ ಯಾವ ಅಧಿಕಾರಿಗೂ ನಾನು ಸಹಿಸಲ್ಲ. ಇದು ನಾನು ಸುಮ್ಮನೆ ಇರೋದಿಲ್ಲ, ನಿಮ್ಗೆ ಹೇಳ್ಬಿಡಿ. ಸ್ಟ್ರಿಕ್ಟ್ ಆಗಿ ಹೇಳಿ. ಅವರು ಕೆಲಸ ಕಾರ್ಯ ಬಿಟ್ಟು ಆಫೀಸಿಗೆ ಬಂದು ಅರ್ಜಿ ಕೊಟ್ಟರೆ ಇವ್ರು ಇಲ್ಲ ನಾಳೆ ಬಾ ನಾಳೆ ಬಾ ಅನ್ನಕ್ಕಿದೇನು ಬೋರ್ಡ್ ಹಾಕಿ ಬಿಡ್ರಿ, ನಾಳೆ ಬಾ ಅಂತ ಬೋರ್ಡ್ ಹಾಕಪ್ಪ ನೀನು.
ಸರ್, 2018ರಲ್ಲಿ ಕೊಟ್ಟಿದ್ದು, ಇನ್ನೂ ಸಿಕ್ಕಿಲ್ಲ ಸರ್.
ಇಲ್ಲಮ್ಮ, ನಾನು ಮಾಡಿಸ್ಕೊಡ್ತೇನೆ.
ಇಂಡಸ್ಟ್ರಿ.
ಹಾ, ಹೇಳು.
ಅರ್ಜಿನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಅರ್ಜಿ ಇಲ್ಲ ಅಂತ ಹೆಂಗ್ ಹೇಳಿದ್ರಿ? ಚೆಕ್ ಮಾಡ ಆಮೇಲೆ ಅರ್ಜಿ ಇಲ್ಲ ಅಂತ ಎಮ್ಮಗೆ ಯಾಕೆ ಹೇಳ್ತಿದ್ರಿ ನೀವು? ಅವ್ರು ಏನಾದ್ರು ಕೂಲಿ ಗೀಲಿ ಮಾಡೋದ್ರೆ ಒಂದ್ ದಿವಸ ಕೂಲಿ ನೀವು ಒಂದ್ ಕೆಲಸ ಮಾಡಿ ತಹಸೀಲ್ದಾರ್ರೆ, ಯಾರು ಅರ್ಜಿ ಕೊಟ್ರೆ ಆ ಕೂಲಿ ನೀವು ಕೊಡ್ಬೇಕಾಗತ್ತೆ. ನೆಕ್ಸ್ಟ್ ಹುಡುಗಾಟಿಕೆ ಆಡ್ತೀರನ್ರಿ ಎಲ್ಲರೂ? ಆಯ್ತು ಬಿಡಮ್ಮ.